ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ ನಡುವಿನ ಮ್ಯಾಚ್ ಇದೆ. ಈ ಮ್ಯಾಚಿಗೆ ಇಂಡಿಯಾ ಪರವಾಗಿ ಹೊಸ ಕ್ಯಾಪ್ಟನ್ ಕಣಕ್ಕೆ ಇಳಿಯೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಕ್ಯಾಪ್ಟನ್ ಆಗಿ ಬರ್ತಿದ್ದಾರೆ, ಹಾಗಿದ್ರೆ ರೋಹಿತ್ ಶರ್ಮಾ ಅವರಿಗೆ ಏನಾಯಿತು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಟೀಮ್ ಇಂಡಿಯಾ ಗ್ರೂಪ್ ಸ್ಟೇಜಲ್ಲಿ ಸಖತ್ತಾಗಿ ಆಡಿದೆ ಅಂತ ಹೇಳ್ಬೋದು. ನಾಲ್ಕರಲ್ಲಿ ಮೂರು ಗೆದ್ದಿತ್ತು, ಒಂದು ವಾಶೌಟ್ ಆಯಿತು. ಆ ಕಾರಣಕ್ಕೋಸ್ಕರ ನಮ್ಮ ಗ್ರೂಪ್ ಎ ಅಲ್ಲಿ ನಂಬರ್ ಒನ್ ಟೀಮ್ ಆಗಿ ಕೂಡ ಹೊರಹೊಮ್ಮಿತು. ಇದಕ್ಕೆ ರೋಹಿತ್ ಶರ್ಮಾನು ಕೂಡ ಒಂದು ಇನ್ನಿಂಗ್ಸ್ ಚೆನ್ನಾಗಿ ಆಡಿದ್ರು ಐರ್ಲೆಂಡ್ ವಿರುದ್ಧ. ಅಲ್ಲೂ ಅವರು ಔಟ್ ಆಗಿದ್ರೆ ಸೋಲ್ಬೋದಿತ್ತು ಮ್ಯಾಚ್ನ, ಆದರೆ ಅಲ್ಲಿ ಗೆಲ್ಸ್ಕೊಟ್ರು ಅಂತಲೇ ಹೇಳ್ಬೋದು, ಸಖತ್ತಾಗಿ ಇನ್ನಿಂಗ್ಸ್ನ ಆಡಿ. ಅದೇ ರೀತಿ ನಮ್ಮ ರೋಹಿತ್ ಶರ್ಮಾ ಅವರು ಯಾಕಪ್ಪ ಇವತ್ತು ಆಡ್ತಾ ಇಲ್ಲ ಆಡ್ತಾ ಇಲ್ಲ ಅಂದರೆ ಸ್ವಲ್ಪ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಇದೆ, ಆಡಲೂಬೋದು, ಆಡ್ದೇ ಇರ್ಬೋದು. ಯಾಕಪ್ಪ ಅಂದರೆ ಅವರಿಗೊಂದು ಬಾಲು ಅಂದರೆ ಒಂದು ಮ್ಯಾಚಲ್ಲಿ ರಿಟೈರ್ಡ್ ಹರ್ಟ್ ಆಗ್ತಿರುತ್ತೆ, ಆಗಿರ್ತಾರೆ. ಆ ಬಾಲ್ ಬಂದುಬಿಟ್ಟು ಅವ್ರ ಕೈಗೆ ಹೊಡೆದಿರುತ್ತೆ, ಆ ಕೈ ನೋವು ಇನ್ನೂ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಆ ನೋವಿನಿಂದ ಇನ್ನೂ ಒಂದೆರಡು ಮ್ಯಾಚಸ್ಗಳು ಕೂಡ ಮಿಸ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಸೊ ರಿಪೋರ್ಟ್ಸ್ಗಳು ಸಿಕ್ಕಾಪಟ್ಟೆ ಇದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ರೋಹಿತ್ ಶರ್ಮಾ ಬದಲಿಗೆ ವೈಸ್ ಕ್ಯಾಪ್ಟನ್ ಆದಂಥ ಹಾರ್ದಿಕ್ ಪಾಂಡ್ಯ ಅವರು ಇವತ್ತಿನ ಮ್ಯಾಚ್ನ ಲೀಡ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಏನೇ ಆಗಿದ್ರು ರೋಹಿತ್ ಶರ್ಮಾ ಇವತ್ತು ಆಡಲೂಬಹುದು, ಆಡದೇ ಇರ್ಬೋದು. ಆ ಒಂದು ಬೌನ್ಸರ್ ಅಂದರೆ ನಿಮ್ಗೆ ಗೊತ್ತಿತ್ತು, ಅನ್ಇವನ್ ಬೌನ್ಸರ್ ಇತ್ತು ಯು ಎಸ್ ಎ ಅಂದರೆ ಯು ಎಸ್ ಎ ಪಿಚ್ಚಲ್ಲಿ, ಆ ಕಾರಣಕ್ಕೋಸ್ಕರ ಈ ರೀತಿ ಆಯಿತು ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಬೇಗ ಗುಣಮುಖರಾಗಲಿ ಅಂತ ಎಲ್ಲರೂ ಬೇರೆ ಹಾಡಾಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.